ಬರೀ ಕ್ರಿಮಿನಲ್ಗಳೇ ತುಂಬಿಕೊಂಡಿರೋ ಈ ಜಾಗ, ಅನ್ಯಾಯಗಳೇ ಅಡ್ಡ ಆಗಿರೋ ಈ ಮನೆ, ಮುಂದೆ ನನ್ನ ಮನೆನಾ? ಇಲ್ಲೇ ನಿನ್ನ ಮುಂದಿನ ಭವಿಷ್ಯ ಅಂತ ಆ ವಿಧಿ ನಿರ್ಧಾರ ಮಾಡಿಬಿಟ್ಟಿದೀಯ. ಯಾವ ಬದುಕಿನ ಶೈಲಿನ ನಾನು ತಿರಸ್ಕಾರ ಮಾಡ್ತಿದ್ನೋ ಅಂಥವ್ರ ಮನೆಗೆ ನಾನು ಹೋಗಿ ಬದುಕಬೇಕಾ? ಈ ಮೂರು ಗಂಟು ನನ್ನ ಬದುಕಲ್ಲಿ ಇಂಥ ದೊಡ್ಡ ಬದಲಾವಣೆ ಮಾಡಿಬಿಡ್ತಾ. ಗೌರವ ಇಲ್ದಿರೋ ವ್ಯಕ್ತಿ ಕಟ್ಟಿರೋ ಈ ತಾಳಿಗೆ ಗೌರವ ಕೊಟ್ಟು ನಾನು ನಿಮ್ಮ ಮನೆಗೆ ಹೋಗ್ಬೇಕಾ?
ವೇದ, ನೀನ್ ಏನ್ ಮಾಡೋದಿಕ್ ಹೊರಟಿದೀಯೆ? ಇದ್ರ ಪರಿಣಾಮ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ಯಾ?
ಗೊತ್ತಮ್ಮ.
ಹೋಗಿ ಹೋಗಿ ಆ ವಿಕ್ರಮ್ ಮನೆಗೆ ಹೋಗ್ತೀನಿ ಅಂತ ಇದೆಯಲ್ಲ, ನಿನಗೇನು ಹೇಳೋದು?
ಏನು ಹೇಳ್ಬಿಡಿ ಪಪ್ಪ, ಖುಷಿ ಖುಷಿಯಾಗಿ ಕಳ್ಸ್ಕೊಡಿ.
ಆ ರಾಕ್ಷಸರ ಮನೆಗೆ ನಿನ್ನನ್ನು ಖುಷಿ ಖುಷಿಯಾಗಿ ಕಳಿಸ್ಕೊಡು ಅಂತ ಹೇಳ್ತಾ ಇದೆಯಲ್ಲ, ಹೇಗೆ?
ಅಲ್ಲಿರೋ ಜನ ಎಂಥವ್ರು ಅಂತ ನಿನಗೆ ಗೊತ್ತೇನೆ?
ಕಿತ್ತು ತಿನ್ನೋ ರಣ ಹದ್ದುಗಳಿಗಿಂತ ಹೀನವಾದ ಬಾಳು ಹೊರದು. ಆ ಮನೆಯಲ್ಲಿ ಮನುಷ್ಯರೇ ಇಲ್ಲ.
ಅವ್ರೆಂಥವ್ರೇ ಆಗಿರ್ಲಿ, ನಾನು ಅಲ್ಲಿರ್ಬೇಕಾಗಿದ್ದವಳೆ. ಇದು ನನ್ನ ಹಣೆ ಬರ. ಯಾವ ಗಳಿಗೆಯಲ್ಲಿ ವಿಕ್ರಮ್ ನನ್ನ ಕುತ್ತಿಗೆ ತಾಳಿ ಕಟ್ಟಿದ್ನೋ ಆ ಕ್ಷಣದಿಂದ ಜಗತ್ತಿನ ಕಣ್ಣಿಗೆ ನಾನು ಅವನ ಹೆಂಡ್ತೀನಿ.
ನೋಡು ಮಗಳೇ, ನಿನ್ನ ಅಪ್ಪ ಅಮ್ಮ ಅಂತ ನಾವಿದ್ದೀವಿ ಕಣೆ. ನಿನ್ಗೆ ಒಂದ್ ಒಳ್ಳೆ ಹುಡುಗ ನೋಡಿ ಮದ್ವೆ ಮಾಡ್ತೀವಿ ಮಗಳೇ.
ಮದುವೆ ಮಾಡ್ತೀರಾ? ಯಾರ ಜೊತೆ ಅಮ್ಮ? ಅಂದ್ರೆ ನನಗೆ ಬೇರೆ ಮದುವೆ ಮಾಡೋಕ್ಕೂ ಮುಂಚೆ ನನ್ನ ಕುತ್ತಿಗೆಲಿರೋ ತಾಳಿನ ಕೀಳ್ಬೇಕಲ್ವಾ? ಒಂದಡಿ ಮಾಡೋಣ, ನೀವೇ ನಿಮ್ಮ ಕೈಯಾರೆ ಈ ತಾಳಿನ ಕಿತ್ತಾಕ್ಬಿಡಿ.
ಜಗದೋಂ ತ ಜಗದೋಂ ತದಗುದಿಕು ಜಗದೋಂ ತ ಜಗದೋಂ ತದಗುದಿಕು ಜಗದೋಂ ತಕಿಟದೋಂ ತಗದಕಿಟತೋಂ ದೃಗುದಕಿಟದಿಮಿಗಿಟತೋಂ ಜಗದೋಂ ತ ಜಗದೋಂ ತದಗುದಿಕು ಜಗದೋಂ ತ ಜಗದೋಂ ತದಗುದಿಕು ಜಗದೋಂ ತಕಿಟದೋಂ ತಗದಕಿಟತೋಂ ದೃಗುದಕಿಟದಿಮಿಗಿಟತೋಂ ಜಗದೋಂ ತದಿಂ ಜಗದೋಂ ತದಿಂ ಜಗದೋಂ ತದಿಂ ಜಗದೋಂ ತದಿಂ ತಗದಿಂ ತಗಣಂ ತಗಮದನಿ ತೋಂ ತತೋಂ ದನ ತದಿಂ ತದಿಂ ಜನು ತದಿಂ ತದಿಂ ದನ ತದಿಂ ತದಿಂ ರಿಸ ನಿ ಸರಿ ಸ ನಿ ಸರಿ ಸ ನಿ ಸರಿ ಸ ನಿ ಸರಿ ಸ ನಿ ತಗಿಟ ದಿಮಿತ ಜಗು ತದಿಮಿತ ಜಗು ಜಗು ಜಗತೋಂ ತ ಜಗತೋಂ ತದಗುದಿಗು ಜಗತೋಂ ತ ಜಗತೋಂ ತದಗುದಿ.
ನೀನಾದೆ ನಾ ನೀನಾದೆ ನಾ ನಿನ್ನೊಂದಿಗೆ ಈ ಜೀವನ.